Good morning friends, ನಮ್ಮದು ಇವತ್ತು ಶನಿವಾರ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಇವತ್ತು ನಿನ್ನೆ ಮೊನ್ನೆ ಎಲ್ಲ 2 ಡೇಸ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಲಾಸ್ಟ್ ವೀಕ್ 2 ಡೇಸ್ ಬ್ಯಾಕ್ ದಾವಣಗೆರೆಯಲ್ಲಿ ದುಗ್ಗಮ್ಮನ ಜಾತ್ರೆ ಆಯ್ತಲ್ಲ, ಅದಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಜಾತ್ರೆ ಎಲ್ಲ ಸುತ್ತಾಡ್ಕೊಂಬರೋಣ. ನಾನು, ಮೇಘ, ಮೀನಾ ಹಾಗೂ ನಮ್ಮ ಕುಶಾಂಕ್ ಹೊರಟಿದ್ದೀವಿ. ನಾವೇನು ಮಾಡೋಕ್ಕಾಗಲಿಲ್ಲ ಟಿಫನ್ನು. ಮೀನಾರೇ ಅವ್ರ ಮನೆಯಿಂದ ಲೆಮನ್ ರೈಸ್ ಮಾಡ್ಕೊಂಬಂದಿದ್ರು. ನೋಡಿರಿ, ಮನೆಯೆಲ್ಲ ನೀಟಾಗಿದೆ. ಇನ್ನೂ ನೀಟ್ ಮಾಡ್ತೀವಿ, ನೀವು ಮುಂದೆ ತೋರಿಸ್ತೀವಿ ಅದನ್ನು. ಮೀನಾ, ಕುಶಾಂಕ್ ಎಲ್ಲ ರೆಡಿಯಾಗಿ ಬಂದಿದ್ದರು. ಎಲ್ಲ ಬ್ಯಾಗೆಲ್ಲ ಬೆಳಗ್ಗೆ ಹೋಗಿ ಸಂಜೆ ಬರ್ತೀವಿ. ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮೇಘ ಕೂಡ ರೆಡಿ ಆಗ್ತಿದ್ದಾನೆ. ನಮ್ಮ ಕುಶಾಂಕ್ ಅರ್ಜೆಂಟ್ ಮಾಡ್ತಾಯಿದ್ದಾನೆ. ಓಕೆ, ನೆಕ್ಸ್ಟ್ ನಾನು ಹೋಗ್ತಾ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಏನೇನಿದೆ ಅಂತ ಈ ವಿಡಿಯೋದಲ್ಲಿ ನೋಡಿ. ಈಗ ಹೊರಟಿದ್ದೀವಿ ನೋಡಿರಿ. ಕಿವಿ ಫ್ರೂಟ್ ತಿಂತಾ ಇದ್ದೀನಿ, ತಿನ್ಕೊಂತ ಈಗ ಹೋಗ್ತೀವಿ. ರೆಡಿನಾ ಬಬ್ಲು, ಕುಶಾಂಕ್ ಎಲ್ಲರೂ ರೆಡಿನಾ? ಮೇಘ? ಈಗ ನೋಡಿ ಎಲ್ಲರೂ ಹೊರಟಿದ್ದೀವಿ. ಇಲ್ಲಿಂದ ಫಸ್ಟ್ ಆಟೋಗೆ ಹೋಗಿ ನಾವು ಬಸ್ ಸ್ಟ್ಯಾಂಡಿಗೆ ಹೋಗ್ತೀವಿ. ದಾರಿಯಲ್ಲಿ ಹೋಗ್ತಾ ನಿಮಗೆ ಸಿಗ್ತೀವಿ.
ನಾವು ಮಧ್ಯಾಹ್ನ ಆಯಿತು ಹೊರಡೋ ಅಷ್ಟೊತ್ತಿಗೆ 12 ಗಂಟೆ ಅಷ್ಟೊತ್ತಿಗೆ ಬಸ್ ಹತ್ತಿದ್ವಿ. ಬಸ್ ಹಾಕೋ ಮುಂಚೆ ನಾವು ರೋಡಿಗೆ ಹೋದ ತಕ್ಷಣ ನಮಗೆ ಒಂದು ಆಟೋ ಸಿಕ್ತು. ಸದ್ಯ ಖಾಲಿ ಇತ್ತು, ಸ್ವಲ್ಪ ಫ್ರೀ ಇತ್ತು. ರಶ್ಮಿ ಮತ್ತು ಕುಶಾಂಕ ಹಿಂದೆ ಕೂತ್ಕೊಂಡ್ರು, ನಾನು ಮೀನಾ ಮುಂದೆ ಕೂತ್ವಿ. ಹೊರಟ್ವಿ. ತುಂಬ ಬಿಸಿಲಿತ್ತು, ಆಲ್ರೆಡಿ 11:30 ಆಗಿಬಿಟ್ಟಿತ್ತಲ್ಲ ಮನೆ ಹತ್ರನೇ. ಹೊರಟ್ವಿ. ನೋಡಿ, ಹೋದ ತಕ್ಷಣ ನಮಗೆ ಬಸ್ಸು ಸಿಗಲಿಲ್ಲ. ನೋಡಿದ್ವಿ, ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ನಿಂತ್ಕೊಂಡ್ವಿ, ಬಸ್ ಬಂತು. ನೋಡಿ, ನಾವು ದಾವಣಗೆರೆಗೆ ಬಂದ್ವಿ. ದಾವಣಗೆರೆಯಲ್ಲಿ ಬಸ್ ಇಳಿದು, ರೈಲ್ವೆ ಸ್ಟೇಷನ್ ಮುಂದೆ ಬಸ್ ಇಳಿದು ಅಲ್ಲಿಂದ ನಾವು ಆಟೋ ಮಾಡ್ಕೊಂಡು ಬಂದ್ವಿ. ನೋಡಿ, ಇದು ಹಳೆ ದಾವಣಗೆರೆ. ನೋಡಿ, ನಾವು ಗಡಿಯಾರದ ಕಂಬದ ಹತ್ರ ಬಂದ್ವಿ. ದಾವಣಗೆರೆ ಗಡಿಯಾರದ ಕಂಬ ಇದೆ ನೋಡಿ ದಾವಣಗೆರೆ. ಮಧ್ಯಾಹ್ನ 1 ಗಂಟೆಗೆ ನಾವು ಬಸ್ ಇಳಿದಿದ್ದು. ಬಿಸಿಲು ಒಂದು ರೀತಿ ಏನೋ ಹಳೆಯ ನೆನಪುಗಳು. ನೋಡಿ, ಇದು ಸಂತೆ ದಾವಣಗೆರೆದು. ಶನಿವಾರ ನಾವು ಆ್ಯಕ್ಚುಲಿ ಹೋಗಿದ್ದು ದಾವಣಗೆರೆ ಜಾತ್ರೆಗಂತ ನೋಡೋದಕ್ಕೆ, ದೇವಸ್ಥಾನ ದೇವ್ರ ದರ್ಶನ ಮಾಡೋದಕ್ಕೆ. ಇದೇ ನೋಡಿ ದಾವಣಗೆರೆ ಸಂತೆ ಬೀದಿ. ಶನಿವಾರ ಎಲ್ಲ ಸ್ವಲ್ಪ ಖಾಲಿನೇ ಇದೆ, ಭಾನುವಾರ ಫುಲ್ ಇದಾಗ್ಬಿಟ್ಟಿರುತ್ತೆ. ಈ ರೋಡು ಫುಲ್ ಯಾವಾಗಲೂ ಬ್ಯುಸಿನೇ ಇದು. ಇದು ಒನ್ ವೇ ಬೇರೆ, ಇದು ಒನ್ ವೇ ಆಗಿರೋದ್ರಿಂದ ವೆಹಿಕಲ್ಸ್ ಎರಡು ಕಡೆ ನಿಂತಿರ್ತವೆ, ವೆಹಿಕಲ್ಸ್ ಹೋಗ್ತಾ ಇರ್ತವೆ, ಜನಗಳು ಹೋಗ್ತಾ ಇರ್ತಾರೆ. ತುಂಬ ಬ್ಯುಸಿ ರೋಡು ಫುಲ್ಲು. ಅಂಗಡಿಗಳೇ, ಪೇಟೆ ಅಂದಮೇಲೆ ಅಂಗಡಿಗಳು, <laughs> ಶಾಪಿಂಗು ಯಾವಾಗಲೂ. ನೀವು ಯಾವ ಮಂತ್ ಯಾವ ಡೇನಾದರೂ ಬರೀ ಹಿಂಗೆ ಇರುತ್ತೆ, ಅಷ್ಟು ಬ್ಯುಸಿಯಾಗೇ ಇರುತ್ತೆ ಈ ರೋಡು ಅಷ್ಟೇ ಇದು.
ನಾವು ಯಾವಾಗಲೂ ನಾವು ಕೂಡ ಏನೇ ಜಾಸ್ತಿ ಶಾಪಿಂಗ್ ಅಂದ್ರೂ ಇಲ್ಲಿಗೆ ಬರೋದು. ಈಗಲೂ ಕೂಡ ನಾವು ಇಲ್ಲಿಗೆ ಬರೋದು, ದಾವಣಗೆರೆನೇ. ಏನೇ ಶಾಪಿಂಗ್ ಏನೇ ತಗೋಬೇಕು, ಏನೇ ಒಂದು ಸಣ್ಣ ಸಾಮಾನು ಅಂದರೂ ಕೂಡ ನಾವು ದಾವಣಗೆರೆಗೆ ಬರೋದು. ಅಷ್ಟೇ ದಾವಣಗೆರೆಗೆ ನಮಗೆ ಅಡಿಕ್ಟ್ ಆಗ್ಬಿಟ್ಟಿದೆ. ಯಾಕಂದರೆ ನನ್ನ ಇದು ಅಂದರೆ ನನ್ನ 27 ವರ್ಷದ ಜೀವನ ನಾನು ಲೈಫ್ನ ಅಲ್ಲಿ ಕಳೆದಿದ್ದೀನಿ. ಅಷ್ಟೇ ಸುಲಭ ಅಲ್ಲ ದಾವಣಗೆರೆ ಎಲ್ಲಿ ಆ ಜೀವನ, ಆ ಲೈಫ್ ಸ್ಟೈಲ್ ಅಲ್ಲಿಂದ ನಾವು ಹೊರಗೆ ಬರೋದು ತುಂಬ ಕಷ್ಟ ಕಷ್ಟನೇ. ನೋಡಿ, ಇದು ಚನ್ನಬಸಪ್ಪ ಅಂಗಡಿ ರೋಡ್ ಹತ್ರ ಬಂದು ನೋಡಿ, ಚನ್ನಬಸಪ್ಪ ಅಂಗಡಿ ನೋಡಿ ನೋಡಿ ಎಷ್ಟು ಟ್ರಾಫಿಕ್ ಇದೆ ಅದು ಸ್ಯಾಟರ್ಡೆ ಆದರೂ ಕೂಡ. ನಾಳೆ ಸಂತೆ, ಭಾನುವಾರ ಸಂತೆ ಅಂದರೆ ಇನ್ನೆಷ್ಟು ಅದು ಟ್ರಾಫಿಕ್ ಇರ್ಬೋದು, ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗೋದಿಲ್ಲ. ನೋಡಿ, ಈ ಕಡೆ ದೇವಸ್ಥಾನದ ಕಡೆ ಇಲ್ಲಿ ಕ್ರಾಸ್ ಆಯಿತು ಆಟೋ, ಇಲ್ಲಿ ಹೋಗ್ತಾಯಿದೆ. ಇನ್ನೇನು ಇನ್ನು ಸ್ವಲ್ಪ ಮುಂದೆ ಅಷ್ಟೇ, ಮುಂದೆ ಹೋದರೆ ಅಲ್ಲಿ ದೇವಸ್ಥಾನ ಇದೆ, ಗಣೇಶನ ಗುಡಿ. ಅಲ್ಲಿಂದನೇ ಕ್ಯೂ ಸ್ಟಾರ್ಟ್ ಆಗೋದು. ಅಲ್ಲಿಂದ ಸೀದಾ ದುರ್ಗಮ್ಮ ದೇವಸ್ಥಾನ ತನಕ ಕ್ಯೂ ಸ್ಟಾರ್ಟ್ ಆಗುತ್ತೆ. ಬಟ್ ಜಾತ್ರೆ ದಿನ 2 ದಿನ ಮಾತ್ರ ಅಲ್ಲಿಂದ ಜನನೂ ಇರ್ತಾರೆ. ಆ್ಯಕ್ಚುಲಿ ಇಲ್ಲಿ ನಾವೀಗ ಆಟೋ ಹೋಗ್ತಿದ್ದೆಲ್ಲ, ಇಲ್ಲಿಂದ ಕೂಡ ಜನ ಇರ್ತಾರೆ. ಆ್ಯಕ್ಚುಲಿ ಜಾತ್ರೆ ಟೈಮ್ ಅಂದರೆ ಅಷ್ಟು ದೊಡ್ಡ ಜಾತ್ರೆ ರಾತ್ರಿಯಿಂದನೂ. ನೋಡಿ ಹೋಗ್ತಾ ಇದ್ದೀವಿ. ಇನ್ನೇನು ಅಲ್ಲಿ ಕಾಣಿಸ್ತಾ ಇದು ವಿರಕ್ತ ಮಠ ಅಂತ ಇದು. ಇಲ್ಲಿ ನಾನು ನಮ್ಮ ರಶ್ಮಿ ಚಿಕ್ಕವ್ರು ಇರಬೇಕಾದ್ರೆ ಲಘು ಸಂಗೀತ ಕಲಿಯೋದಕ್ಕೆ ಬರ್ತಾಯಿದ್ವಿ. ಬಂತು ನೋಡಿ ದೇವಸ್ಥಾನ ಎದುರುಗಡೆಗಲ್ಲಿ ಕಾಣ್ತಾ ಇದೆ ಗಣೇಶನ ಗುಡಿ. ಇದು ಕಾಯಿಪೇಟೆ ಗಣೇಶ ಅಂತ. ಇಲ್ಲಿಂದ ಶುರು ಆಗುತ್ತೆ. ಇಲ್ಲಿ ಬ್ಯಾರಿಕೇಡ್ ಎಲ್ಲ ಹಾಕಿ ಅಲ್ಲಿಂದ ರೋಡು ಬ್ಲಾಕ್ ಮಾಡಿರ್ತಾರೆ. ವೆಹಿಕಲ್ಗಳು ಏನು ಹೋಗಿದ್ರೆ ಆದರೂ ವೆಹಿಕಲ್ಗಳೆಲ್ಲ ಸಣ್ಣ ಪುಟ್ಟ ಓಡಾಡ್ತಾ ಇದ್ದು, ಯಾಕಂದರೆ ಜಾತ್ರೆ ಮುಗ್ದು ಅಲ್ಲಿ 3 ಡೇಸ್ ಆಗಿತ್ತಲ್ವ. ನೋಡಿ ನಾವು ಜಾತ್ರೆ ಒಳಗಡೆ ಎಂಟ್ರಿ ಕೊಟ್ವಿ ದೇವಸ್ಥಾನಕ್ಕೆ ಹೋಗೋದಕ್ಕಂತ. ಇದು ಆ್ಯಂಗಲ್ ಸ್ವಲ್ಪ ಮಿಸ್ ಆಗಿದೆ. ಇದೆ ನೋಡಿ ಗಣೇಶನ ಗುಡಿ. ಗಣೇಶನ ಗುಡೀಲಿ ನಾವು ಕೈ ಮುಕ್ಕೊಂಡು ಹೀಗೆ ಹೊರಟ್ವಿ. ಜಾತ್ರೆ ಇಲ್ಲಿಂದನೇ ಎಲ್ಲ ಅಂಗಡಿಗಳೆಲ್ಲ ಇಟ್ಟಿದ್ದಾರೆ ಈ ರೋಡಿಂದನೂ. ಎಲ್ಲ ನೋಡ್ಕೊತ ಹಂಗೆ ಕಣ್ಣು ಹಾಯಿಸ್ಕೊತಾನೆ ನಾನು ಮುಂದೆ ಮುಂದೆ ಹೋಗ್ತಾ ಇದ್ದೆ. ಯಾಕಂದರೆ ನನಗೆ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿತ್ತಲ್ವ. ನಮಗೇನು ನಾವು ಬೇರೆ ಊರಿಂದ ಬಂದಿದ್ದೀವಿ, ಬೇಗ ದೇವ್ರ ದರ್ಶನ ಮಾಡ್ಕೊಡ್ಬೇಕು. ಕ್ಯೂ ತುಂಬ ಆಗ್ಬಿಟ್ರೆ ತುಂಬ ನಿಧಾನಕ್ಕೆ ಹೋಗೋದಾದರೆ ಕುಶಾಂಕ್ ಬೇರೆ ಇದ್ದಾನೆ, ಮತ್ತು ನಾವು ರಿಟರ್ನ್ ಬೇರೆ ಹೋಗಬೇಕು, ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ಬೇಗ ಬೇಗ ಹೋಗ್ತಾಯಿದ್ದೆ. ಮೀನಾ, ರಶ್ಮಿ ಮತ್ತು ಕುಶಾಂಕ್ ಮಾತ್ರ ಎಲ್ಲ ಅಂಗಡಿಗಳನ್ನೆಲ್ಲ ನೋಡ್ಕೊತ ವೀಡಿಯೋ ಮಾಡ್ಕೋತಾ ಬರ್ತಾಯಿದ್ರು. ಆದರೆ ನಮ್ಮ ಕುಶಾಂಕ್ ನಾನೆಲ್ಲಿ ನಾನೆಲ್ಲಿ ಅಂತ ಕೂಗ್ಕೊಂತ ಹುಡ್ಕೊಂಬರೋಣ. ನಾನು ಸಿಟಿ ಬಸ್ ಸ್ಟಾಪ್ ಥರ ಅಲ್ಲಿ ಅಲ್ಲಿ ನಿಂತ್ಕೊಂಡು ತಿರುಗಿ ಇವರು ನೋಡ್ಕೊಂಡು ಎಲ್ಲಿದ್ದಾರೆ ಅಂತ ಬರಬೇಕಿತ್ತು, ಹೋಗ್ತಾಯಿದ್ದೆ. ನೋಡಿ ತುಂಬ ನೋಡಿ ಎಲ್ಲ ಥರ ಸಾಮಾನ್ಸು ಇದ್ದಾವೆ. ಎಲ್ಲ ಫಿಕ್ಸೆಡ್ ರೇಟ್ ಗೊತ್ತಲ್ಲ ಸಾಮಾನ್ಯವಾಗಿ. ಬಳೆಗಳಂತೂ ಬಳೆಗಳೇ ತುಂಬ ವೆರೈಟಿ. ಯಾವುದೇ ಸಾಮಾನು ತೊಗೊಂಡ್ರು 100 ರೂಪಾಯಿಗಿಂತ ಕಮ್ಮಿ ಇಲ್ಲ ಕೆಲವು ಸಾಮಾನುಗಳು. ಟ್ಯಾಟೋ ಹಾಕೋರಿದ್ರು, ಬಟ್ಟೆಗಳು, ಟ್ಯಾಟೋ ಹಾಕೋರಂತೂ ತುಂಬ ಇದ್ದರು.
ಬಳೆಗಳಂತೂ ನಿಮಗೆ ಇದೇ ಇಲ್ಲ ಲೆಕ್ಕ, ಅಷ್ಟು ಇದೆ ನೋಡಿ. ಬಟ್ಟೆಗಳು ಎಲ್ಲ ಹೆಂಗೆ ಹಾಕಿದ್ದಾರೆ. ತುಂಬ ಏನಿಲ್ಲ ಅಂತೇಳಿ ಎಲ್ಲ ಪ್ರತಿಯೊಂದು ಇದೆ. ಒಂದು ಸಣ್ಣ ತಿಂಡಿ ತಿನ್ನೋದ್ರಿಂದ ಏನಾದರೂ ಆಗಿರಲಿ, ಚಾಟ್ಸ್ ಗಿಟ್ಸ್ ಅದು ಸಮೇತನೂ ಈ ಜಾತ್ರೆ ಒಳಗಡೆ ಇಟ್ಟಿರ್ತಾರೆ ಅಂಗಡಿ ನೋಡಿ. ಎಲ್ಲ ಹೋಟ್ಲುಗಳೇ ಇದೆ ಅಲ್ವಾ ರೋಡಲ್ಲಿ, ಸಣ್ಣ ಸಣ್ಣ ಹೋಟ್ಲುಗಳು ಅವರು ಎಲ್ಲ ಇಟ್ಬಿಟ್ಟೆ ನೋಡಿ. ಕ್ಯೂ ನಮ್ಮದು ಇಲ್ಲಿ ಬಂತು, ಹಿಂಗೆ ಮೇಲ್ಗಡೆ ಹೋಗ್ತಾರೆ ನೋಡಿ. ಇದು ನೋಡಿ, ಇದು ಕೆಳಗಡೆ ಗುಡಿ ಇದೆ, ಅದು ನವಗ್ರಹದ್ದು ನೋಡಿ. ಇಲ್ಲಿ ತೇರು ಇದೆ, ಇದು ಮೋಸ್ಟ್ಲಿ ಆಂಜನೇಯ ಸ್ವಾಮಿ ದೇವರಿಂದ ಅನ್ಸುತ್ತೆ ಅದು ತೇರು ನೋಡಿ. ಇದು ನಾವು ಹೋಗ್ತಾ ಇರೋದು ಸ್ಕೂಲ್ ಬಿಲ್ಡಿಂಗ್ ಒಳಗಡೆ, ಇದು ಸ್ಕೂಲು. ಈ ಕಡೆ ಪಕ್ಕಕ್ಕೆ ಗರ್ಭಗುಡಿ ಕಾಣ್ತಾ ಇದೆಯಲ್ಲ, ಇದು ಆಂಜನೇಯ ಸ್ವಾಮಿ. ಇದು ಪಕ್ಕದ ಏನು ಗೋಡೆ ಇದೆಯಲ್ಲ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಇವೆರಡರ ಮಧ್ಯದಲ್ಲಿ ಗ್ಯಾಪ್ ಇರೋದು ಸ್ಕೂಲ್ ಬಿಲ್ಡಿಂಗ್ ಅಟ್ಯಾಚ್ ಆಗಿ ಹೋಗೋದಕ್ಕೋಸ್ಕರ ಇದು ಮಾಡಿದ್ದಾರೆ ಅದು ಜಾಗ. ಪ್ರತಿ ವರ್ಷವೂ ಇದೇ ರೀತಿಯೇ ಸೇಮ್ ಇದೇ ಸಿಸ್ಟಮ್ಮೇ ಇರುತ್ತೆ, ಏನು ಬೇರೆ ಏನಿರೋದಿಲ್ಲ. ಹಿಂಗೆ ಸ್ಕೂಲ್ ನಾವು ಇದನ್ನು ಮಾಡಿಕೊಂಡು ಹಿಂಗೆ ಕಟ್ಟಾಗಿ ನೋಡಿ. ಇಲ್ಲಿ ಮತ್ತೆ ಇಲ್ಲಿ ಸ್ವಲ್ಪ ಹಿಂಗೆ ಡೌನ್ ಇಳಿಬೇಕು, ಪೂರ್ತಿ ಡೌನ್ ಏನು ಹೋಗೋದಿಲ್ಲ. ಇದು ದೇವಸ್ಥಾನದ ಕರೆಕ್ಟ್ ಹಿಂಭಾಗಕ್ಕೆ ಹಿಂಗೆ ಮೇಲ್ಗಡೆನೆ ಚೂರು ಇಳಿಯುತ್ತೆ, ಮತ್ತೆ ಹಿಂಗೆ ಸ್ವಲ್ಪ ಅಪ್, ಮತ್ತೆ ಹಿಂಗೆ ಹತ್ಬೇಕಾಗುತ್ತೆ. ಆ ರೀತಿ ತುಂಬ ಇದು ಆ ಬಿಸಿಲಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಬಿಸಿಲಲ್ಲಿ ನೆರಳಿಗೆ ಬಂದ್ವಿ ನೋಡಿ. ಇದೇ ದೇವಸ್ಥಾನದ ಅಂಗಳ, ಅದು ದೇವಸ್ಥಾನ. ಇದು ನಮ್ಮ ಎಡಭಾಗದಲ್ಲಿ, ಇದು ಬಲಭಾಗ ನೋಡಿ. ಯಾವ ರೀತಿ ಅರಮನೆ ಒಂದು ಸೆಟಪ್ ಥೀಮ್ ಇಟ್ಕೊಂಡು ಮಾಡಿರೋದು, ತುಂಬ ಚೆನ್ನಾಗಿತ್ತು. ಒಂಥರ pink and pink gold mixed ಚೆನ್ನಾಗಿತ್ತು ನೋಡಿ ದೇವಸ್ಥಾನದ ಮೇನ್ ಇದು. ಇದು ಪಾದಗಟ್ಟೆ, ಇದು ದೇವಸ್ಥಾನದ್ದು. ಇದು ನಮ್ಮ ಬಲಗಡೆ ಇತ್ತು ನಾವು ಮೇಲ್ಗಡೆಯಿಂದ ಬರಬೇಕಾದ್ರೆ ನೋಡಿ. ದೇವಸ್ಥಾನದ ಹತ್ರ ಬಂದ್ವಿ ನಾವು. ಇಲ್ಲಿ ನೋಡ್ಕೊಂಡು ಇಳಿಬೇಕು, ಇದು ಸೀದಾ ನಮ್ಮ ಮನೆಗೆ ಬಡಿಯುತ್ತೆ ಇದು ಮೇಲ್ಗಡೆ ಇದು ದೇವಸ್ಥಾನದ್ದು ನೋಡಿ. ಇಲ್ಲಿಂದ ಎಂಟ್ರೆನ್ಸು, ಇಲ್ಲಿಂದ ಹಿಂಗೆ ಈಗ ದೇವಸ್ಥಾನದ ಒಳಗಡೆ ಪ್ರವೇಶ ನಮಗೆ ನೋಡಿ. ಎಲ್ಲೂ ಕೂಡ ಪಾದಗಟ್ಟೆಯಲ್ಲಿ ಎಷ್ಟು ದೊಡ್ಡದಿದೆ ಪೂರ್ತಿ. ಅಲ್ಲೆಲ್ಲ ಮಲ್ಗೋರಿಗೆ, ಇರೋರಿಗೆ, ಉಳ್ಕೊಳ್ಳೋರಿಗೆಲ್ಲ ಪ್ರತಿಯೊಂದಕ್ಕೂ ಪೂರ್ತಿ ಇದು ವ್ಯವಸ್ಥೆ ನೋಡಿ. ದೇವಸ್ಥಾನ ನೋಡಿ, ಅಲ್ಲಿ ಗರ್ಭಗುಡಿ ಒಳಗಡೆನೆ ಲೈಟ್ನಿಂಗ್ಸ್ ಜಾಸ್ತಿಯಿಂದ ದೇವರು ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ ನೋಡಿ. ಇದು ದೇವಸ್ಥಾನದ ಒಳಗಿಂದ ಇದು ಎಷ್ಟು ರಶ್ ಇದೆ ನೀವೇ ನೋಡಿದ್ರಿ. ದೇವ್ರ ಮುಂದೆ ಗರ್ಭಗುಡಿ ಮುಂದೆ ಇನ್ನೂ ಎಷ್ಟು ಜನ ಇದೆ, ಹಾಗಾಗಿ ಕ್ಯೂ ಬೇಗ ಹೋಗೋದು ಕಷ್ಟ. ಇದು ಜಾತ್ರೆ ಮುಗ್ದಿರೋದ್ರಿಂದ ವಾರ ಬೇರೆ ಅಲ್ವಲ್ಲ, ಹಾಗಾಗಿ ಸ್ವಲ್ಪ ಆರಾಮಾಗಿ ಬಿಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಕಾಯಿ ಹೊಡ್ಕೊತಾ ಇದ್ದಾರೆ. ಇಲ್ಲಿ ನಾನು ಹಿಂಗೆ ಆಚೆ ಬಂದೆ, ನಾನು ಒಬ್ಬಳೇ ಬೇಗ ಬಂದುಬಿಟ್ಟೆ. ನಾನು ಬೇಗ ದರ್ಶನ ಮಾಡಿಕೊಂಡು ವೀಡಿಯೋ ಹಿಡ್ಕೊಂಡು ಬಂದೆ. ರಶ್ಮಿ, ಮೀನಾ, ಕುಶಾಂಕ್ ಇನ್ನೂ ನಿಂತ್ಕೊಂಡಿದ್ರು, ಅವ್ರಿಗಿನ್ನೂ ಸರಿಯಾಗಿ ದರ್ಶನ ಸಿಕ್ಕಿರಲಿಲ್ಲ. ನಾನು ಆಲ್ರೆಡಿ ಆಚೆ ಬಂದು ವೀಡಿಯೋ ಮಾಡ್ಕೋತಾ ಇದ್ದೇನೆ ನೋಡಿ. ದೇವಸ್ಥಾನದ ಆವರಣದಲ್ಲೂ ಕೂಡ ದೇವರದೊಂದು ಮೂರ್ತಿ ಇಟ್ಟಿದ್ದಾರೆ. ಇಲ್ಲೂ ಕೂಡ ಎಲ್ಲರೂ ಕೈ ಮುಕ್ಕೊಂಡು ಹೋಗ್ತಾಯಿದ್ರು. ಪ್ರತಿ ವರ್ಷವೂ ಇದೇ ಥರನೇ ಇಡ್ತಾರೆ, ಇದೇ ಜಾಗದಲ್ಲೇ ಇಡೋದು. ನೋಡಿ ಥೀಮ್ ಮಾತ್ರ ಎಷ್ಟು ರಿಚ್ಚಾಗಿ ಎಷ್ಟು ರಾಯಲ್ಲಾಗಿ ಲುಕ್ ಇದೆ ಅಂದರೆ, ನೀವು ಅದು ಮಾಡಿರೋದು ನೀವು ಇದನ್ನು ರಿಯಲಾಗಿ ಡೈರೆಕ್ಟಾಗಿ ಹೋಗಿ ನೋಡಬೇಕು, ಅಷ್ಟು ಚೆನ್ನಾಗಿ ಇದೆ. ಬಿಸಿಲಿಗೆ ಎಷ್ಟು ತಂಪು ಅನಿಸುತ್ತೆ ಅಂದರೆ ಕೆಳಗಡೆ ಕಾಲುಗಳಿಗೆ ಇದಾಗಬಾರ್ದಂತ ಪ್ರತಿ ಸಲ ನೆಲದಲ್ಲಿ ಮರಳು ಹಾಕಿರ್ತಾರೆ. ಇದು ನೋಡಿ, ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡಲ್ಲಿ ಇಲ್ಲಿ ನಾಗರ ಹಾಗೆ ಕೈ ಮುಗಿ ಪಕ್ಕದಲ್ಲಿರೋದು ಅದು ಕೃಷ್ಣನ ಗೋಪಾಲ ಸ್ವಾಮಿದು. ನಾವೆಲ್ಲ ಕೈ ಮುಕ್ಕೊಂಡು ನಾವು ಹೊರಟ್ವಿ. ನೋಡಿ ಜಾತ್ರೆ ಒಳಗಡೆ ಇನ್ನೊಂದು ಸೈಡ್ ಒಳಗೆ ಬಂದ್ವಿ ನಾವು. ಜಾತ್ರೆ ಬರ್ತಾ ಇನ್ನು ಅರ್ಧ ನೋಡ್ಕೊಂಬಂದ್ವಿ, ಈಗ ಇನ್ನೂ ಅರ್ಧ ಜಾತ್ರೆ ನೋಡ್ಕೊಳೋದಕ್ಕೆ ಬಂದ್ವಿ. ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡು ಹಾಕ್ಕೊಂಡು ಬಿಟ್ಟು ಬಂದಿದ್ವಲ್ಲ. ನೋಡಿ ನಮ್ಮ ಕುಶಾಂಕನಿಗೆ ಆಟ ಸಾಮಾನು ಬೇಕು ಅಂತ ಅಲ್ಲಿ ಇಳಿತಾನೆ ಕೇಳ್ತಿದ್ದ. ಅವ್ನು ಅವ್ರ ಊರಿಗೆ ಹೋದಾಗ ಬೈನಾಕ್ಯುಲರ್ ನೋಡಿದ್ದಂತೆ, ಆದರೆ ಅಲ್ಲಿ ತೊಗೊಳಕ್ಕಾಗಿದ್ದಿಲ್ಲ ಎಲ್ಸಿಗೆ. ಅದಕ್ಕೆ ನಾ ದಾವಣಗೆರೆ ಜಾತ್ರೆಯಲ್ಲಾದರೆ ಇರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ನೋಡಿ ಬಂದ ತಕ್ಷಣ ಸಿಕ್ತು, ಅಲ್ಲಿ ತೊಗೊಂಡ್ವಿ. ನೋಡಿ ಇಲ್ಲಿ ಬಳೆಗಳು ನೋಡ್ತಾ ಇದ್ವಿ. ನನಗೆ ನಮ್ಮ ಕುಶಾಂಕು ಗೌರಿ ಹುಣ್ಣಿಮೆಲಿ ಆರತಿ ಮಾಡಿದ್ದಕ್ಕೆ 100 ರೂಪಾಯಿ ಕೊಟ್ಟಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ಅದನ್ನ ಹಾಗೆ ಕಾಪಾಡ್ಕೊಂಬಂದಿದ್ದೆ, ಅದು ಬಳೆನೇ ತೊಗೋಬೇಕು ಅಂತ ಹೇಳ್ಬಿಟ್ಟು, ಅವನು ಹಬ್ದಲ್ಲಿ ಕೊಟ್ಟಿದ್ದ ದುಡ್ಡು ಅಂತ ಹೇಳ್ಬಿಟ್ಟು. ನಾನು ರಶ್ಮಿ ಇಬ್ಬರು ಕೂಡ ತೊಗೊಂಡ್ವಿ ಬಳೆಗಳು. ನಾನು ರಶ್ಮಿ ಮೀನಾ ಮತ್ತು ಕುಶಾಂಕರ್ ಮಮ್ಮಿಗೂ ತೊಗೊಂಡು, ನಾನು ಆ ದುಡ್ಡಲ್ಲಿ ತೊಗೊಂಡಿದ್ದು ನಾನು ರಶ್ಮಿ. ಬಳೆಗಳು ಮಾತ್ರ ವೆರೈಟಿ ಕಲರ್, ನಿಮ್ಗೆ ಎಂಥ ಕಲರ್ ಬೇಕೋ ಅಂಥ ಕಲರು ಎಲ್ಲ ಥರದ್ದು. 100 ರೂಪಾಯಿ ಕಮ್ಮಿ ನಿಮಗೆ ಏನೂ ಸಿಗೋದಿಲ್ಲ. ನಮ್ಮ ಕುಶಾಂಕ್ ಬೈನಾಕ್ಯುಲರ್ ತೊಗೊಂಡ, ಮತ್ತು ಒಂದು ಲಾರಿ ತೊಗೊಂಡ, ಮತ್ತೆ ಆಟ ಮಾಡಿ ಎರಡೂ ಕೂಡ 100 ರೂಪಾಯಿ ಆಯಿತು. ಬಳೆಗಳು ಕೂಡ 100 ರೂಪಾಯಿನೇ, 100 ರೂಪಾಯಿ ಡಜನ್. ನೋಡಿ ನಾ ತೊಗೊಂಡೆ. ಮೀನಾ ಎರಡು ಜೊತೆ ತೊಗೊಂಡ್ರು, ಒಂದು 100 ರೂಪಾಯಿ ಒಂದು ಜೊತೆ ತೊಗೊಂಡ್ರು, ಇನ್ನೂ ಒಂದು 70 ರೂಪಾಯಿ ಡಜನಿಂದ ಅನಿಸುತ್ತೆ ಬಳೆ ತೊಗೊಂಡ್ರು. ಒಟ್ಟು ಎರಡು ಬಳೆ ತೊಗೊಂಡ್ರು. ಕುಶಾಂಕರ್ ಮಮ್ಮಿಗೆ ನಾನು ತೊಗೊಂಡ್ವಿ. ಕುಶಾಂಕರ್ ಮಮ್ಮಿ ಮತ್ತು ನಮ್ಮ ರಶ್ಮಿದು ಇಬ್ರದ್ದು ಸೇಮ್ ಸೈಜಲ್ಲ, ಅವರಿಬ್ಬರು ನಮ್ಮ ರಶ್ಮಿ ಸೈಜ್ ನೋಡಿ ತೊಗೊಂಡ್ಲು. ಮೀನಾ ಎಂಥ ಕಲರ್ ಬೇಕು ಅಂತ ಸೆಲೆಕ್ಟ್ ಮಾಡಿ ನೋಡಿ ಎಲ್ಲಿ ನೋಡಿದರೂ ನಿಮಗೆ ಬಳೆ ಅಂಗಡಿಗಳು ಈ ಸೈಡ್ ಮಾತ್ರ ಫುಲ್ಲು ಬಳೆಗಳ ಅಂಗಡಿ. ತುಂಬ ಜನ ನೋಡಿ ಹಿಂಗೆ ಶನಿವಾರ ನೋಡಿ ನಮ್ಮ ರಶ್ಮಿ ನೋಡ್ತಾ ಇದ್ದಾಳೆ ಸೈಜು. ತುಂಬ ಅಂಗಡಿಗಳು ನೋಡಿದ್ವಿ, ಬಳೆ ಅಂಗಡಿಗಳು. ನಾನು ಮೀನಾ ಬೇಗ ತೊಗೊಂಡ್ಬಿಟ್ವಿ ಒಂದು ಕಡೆ, ಬಟ್ ನಮ್ಮ ರಶ್ಮಿ ತುಂಬ ಸುತ್ತಾಡಿ ಸುತ್ತಾಡಿ ತೊಗೊಂಡ್ಲು. ಅಷ್ಟ್ರಲ್ಲಿ ನಮ್ಮ ಕುಶಾಂಕ ನಿಂತ್ಕೊಂಡು ನಿಂತ್ಕೊಂಡು ಆ ಮಧ್ಯದಲ್ಲಿ ನಾನು ನಮ್ಮ ಕುಶಾಂಕು ಮಿಸ್ ಆಗಿಬಿಟ್ವಿ. ನನ್ನ ಹತ್ರ ಬೇರೆ ಫೋನ್ ಇಲ್ಲ, ಬರೀ ನಮ್ಮ ಕುಶಾಂಕನ ಎತ್ಕೊಂಡಿದ್ದೀನಿ. ನಮ್ಮ ಕುಶಾಂಕ್ ನಗ್ತಾಯಿದ್ದಾನೆ, ನನಗೆ ಎದುರಿಸೋಣ ಅಂದರೆ ಅವ್ನು ಹೆದ್ರ್ಕೊಳ್ತಾನೆ ಇಲ್ಲ, ನನಗೆ ತಮಾಷೆ ಮಾಡ್ತಿದ್ದಾನೆ. ಕೊನೆಗೆ ಏನಾರು ಮಾಡಿ ಹೋಗಿ ರಶ್ಮಿ ಮೀನಾ ಎಲ್ಲಿದೆ ಅಂತ ಕಂಡಿಡ್ಕೊಂಡು ಕೊನೆಗೆ ಇಲ್ಲಿ ತಿಂಡಿ ಏನಾದರೂ ತೊಗೋಬೇಕಲ್ಲ, ಜಾತ್ರೆಗೆ ಬಂದಿದ್ದೀವಿ ಅನ್ನೋದು, ಅದು ದಾವಣಗೆರೆ ದುಗ್ಗಮ್ಮನ ಜಾತ್ರೆ ಅಂದರೆ ಖಾರ ಮಂಡಕ್ಕಿ ಅದೆಲ್ಲ ಇಲ್ಲದೆ ಹೋಗೋಕ್ಕಾಗಲ್ಲ. ಬಟ್ ಮಂಡಕ್ಕಿ ಮನೇಲಿತ್ತು, ಹಾಗಾಗಿ ಬರೀ ಖಾರ ತೊಗೊಂಡ್ವಿ. ನೋಡಿ, ನಾವು ಜಾತ್ರೆಯಿಂದ ಆಚೆ ಬಂದು ಹೋಗ್ತಾಯಿದ್ದೀವಿ. ಇಲ್ಲಿ ಇನ್ನೂ ಅಂಗಡಿಗಳು ಓಪನ್ ಆಗಿಲ್ಲ. ಇಲ್ಲಿ ಈವ್ನಿಂಗಿಂದ ಓಪನ್ ಆಗ್ತಾವೆ ಈ ಸೈಡು. ಇದು ಹಿಂಗೆ ನಡ್ಕೊಂಡು ಇಲ್ಲಿ ಫ್ರೀ ಇತ್ತು ಈ ಕಡೆ. ಇಲ್ಲಿ ಒಂದು ಕಡೆ ಇಲ್ಲಿ ಏನೋ ನಿಲ್ಲಿಸ್ಕೊಂಡಿದ್ರು, ಏನಂತ ನೋಡಿದ್ರು ಇದು ತೋರಣಗಳು ಬಾಗಿಲಿಗೆಲ್ಲ ಡಿಸೈನ್ ಥರ ಹಾಕೋದಿತ್ತು. ನಮ್ಮ ರಶ್ಮಿ ನೋಡಿದ್ಲು, ಬಟ್ ಇಷ್ಟ ಆಗಲಿಲ್ಲ, ಬೇಡ ಅಂತ ಅಂದ್ಬಿಟ್ಟು ಬಂದ್ವಿ. ಒಂದೇ ಥರ ಇತ್ತು ಡಿಸೈನ್, ಅದಕ್ಕೋಸ್ಕರ ಬೇಡ ಅಂತಂದು ಬಂದ್ವಿ. ನೋಡಿ, ನಾವು ಹೊಂಡ ಸರ್ಕಲಿಗೆ ಬಂದ್ವಿ. ಇದೇ ನೋಡ್ರಿ ಹೊಂಡ ಸರ್ಕಲಲ್ಲಿರೋ ಹೊಂಡ. ಇದು ಒಂದು 8 ಇಯರ್ಸ್ ಅಥವಾ 9 ಇಯರ್ಸ್ ಆಗಿರ್ಬೋದು. ಇದು ಫುಲ್ಲು ಇದನ್ನು ಮಾಡಿಬಿಟ್ಟು ಇದೇನು ಥರ ನೋಡಿ, ಮುಂಚೆ ಇದು ಈ ಥರ ಇರಲಿಲ್ಲ, ಈಗ ಎಷ್ಟು ಚೆನ್ನಾಗೇ ಮಾಡಿದ್ದಾರೆ. ಗೇಟೆಲ್ಲ ಓಪನ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಯಾವಾಗ ನೋಡಿದರೂ ಇದು ಗೇಟೆಲ್ಲ ಕ್ಲೋಸ್ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ನೋಡಿ, ಹೊಂಡ ಸರ್ಕಲ್ ಇದೆ, ಹೊಂಡ ಸರ್ಕಲು. ನೋಡಿ, ಸಿಟಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಕಡೆ ಕೆರೆ ಚೌಡೇಶ್ವರಿ ಅಮ್ಮಂದು ಕೂಡ ಜಾತ್ರೆ ಇತ್ತು ಆ ಕಡೆ. ಅಲ್ಲೊಂದು ಆಲ್ಮೋಸ್ಟ್ ಅಲ್ಲಿ ಬಂದರೆ ಅಲ್ಲಿ ಅಕ್ಕಪಕ್ಕ ಎಲ್ಲ ಜೊತೆಗೆ ಬಂದ್ಬಿಡುತ್ತೆ ಅದು. ನಮಗೆ ಸಿಟಿ ಬಸ್ ಬಂತು, ಹತ್ಕೊಂಡು ಹೊರಟ್ವಿ. ಇದು ಒಂದು ನೆನಪು, ನಾವು ಇದೇ ರೋಡಲ್ಲೇ ಓಡಾಡ್ತಾ ಇದ್ದಿದ್ದು ಸ್ಕೂಲಿಗೆ ಹೋಗ್ಬೇಕಾದ್ರೆ. ನಾವು ಈ ಸೈಡ್ ಇದೇ ಲಾಸ್ಟ್ ದಾವಣಗೆರೆ ಪಾರ್ಟ್, ಇದೇ ಲಾಸ್ಟ್ ನೋಡಿ. ಈ ಸೈಡ್ ಇಲ್ಲೇ ಇದ್ದಿದ್ದು ನಮ್ಮನೆ ಈ ಕಡೆ. ನಾವು ಸ್ಕೂಲಿಂದ ಬರ್ತಾ ನಾವು ಇಲ್ಲೇ ಇಳಿತಾ ಇದ್ದು ಬಸ್ಸು ಅದೆಲ್ಲ. ನಮ್ಮ ಕುಶಾಂಕ್ ಹತ್ರ ಹೇಳ್ಕೊಂತ ಬಂದೆ. ಅವನಿನ್ನೂ ಚಿಕ್ಕನಲ್ಲ, ಅಷ್ಟೇ ಏನದು ಗಮನ ಕೊಟ್ಟು ಕೇಳೋದಿಲ್ಲ ಅವನು. ಚೆನ್ನಾಗಿತ್ತು ಹಳೇ ನೆನಪುಗಳು. ದಾವಣಗೆರೆ ತುಂಬ ಮಿಸ್ ಮಾಡ್ಕೊಂಡು ಈ ರೋಡಲ್ಲೆಲ್ಲ ನಾವೇ ಓಡಾಡಿದ್ದೀವಿ. ಬರಿಗಾಲಲ್ಲಿ ಎಷ್ಟು ಓಡಾಡಿದ್ದೀವಿ ಕಾಲೇಜಿಗೆ ಹೋಗ್ಬೇಕಾದ್ರೆ ಎಲ್ಲ. ಕೋರ್ಟ್ ಮುಂದೆ ನೋಡಿ ಬಸ್ ಸ್ಟಾಪ್ ಬಂತು, ಇಳಿದು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡಿ ಕಂಟಿನ್ಯೂ.
ಇವ್ರ ಮನೇನು ಅಷ್ಟೇನು ಸೆಕೆ ಇಲ್ಲ.
ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಪುಟ್ಟಿಯರ ಮನೆಗೆ ಬಂದ್ವಿ, ನಮ್ಮ ಅಕ್ಕರ ಮನೆಗೆ. ಅವರೆಲ್ಲ ಡ್ಯೂಟಿಗೆ ಹೋಗಿದ್ದಾರೆ. ನಮ್ಮ ಅಮ್ಮ ಪುಟ್ಟಿ ಇದ್ರ ಬಂದು ಫ್ರೆಶ್ ಆಗಿ ನೀರು ಕುಡಿದು ಕುತ್ಕೊಂಡಿದ್ದೀವಿ. ಇಲ್ಲಡ್ರಿ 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 ಇಲ್ಲಡ್ರಿ.
ಹಾಯ್ ಪುಟಿ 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 ಹಾಯ್ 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 ಪುಟಿ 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 ಪುಟಿ.
ನಮ್ಮ ಅಮ್ಮ ಇದ್ದಾರೆ ನೋಡಿ.
ಕುಶಾಂಕ
ಬಂದು ಫ್ಯಾನ್ ಹಾಕಿದ್ರು, ಆರಾಮಾಗಿ ಕುತ್ಕೊಂಡು ಬಿಸಿಲಾಗಿ ಬಂದ್ವಿ, ಸಾಕಾಗ್ಬಿಡ್ತು. ಈಗ ನಮ್ಮ ಊಟಕ್ಕೆ ಕರಿತಿದ್ದಾರೆ, ಊಟ ಮಾಡಿಬಿಟ್ಟು ಎಲ್ಲರೂ ಹೊರಡ್ತೀವಿ, ಆಮೇಲೆ ಸಿಗ್ತೀವಿ.
ನಾವು ಮನೆಗೆ ಬಂದಾಗ ಆಲ್ರೆಡಿ 6 ಗಂಟೆ 6:30 ಆಗಿತ್ತು. ನೋಡಿ, ನಾವು ಏನೆಲ್ಲ ತೊಗೊಂಡು ಬಂದ್ವಿ ಜಾತ್ರೆಯಿಂದ ಅಂತ ರಶ್ಮಿ ತೋರಿಸ್ತಾ ಇದ್ದಾಳೆ. ಹೀಗೆ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರಿ. ಕುಶಾಂಕ್ ಅವ್ರ ಮನೆಗೆ ಹೋದ್ಮೇಲೆ ಏನೆಲ್ಲ ಆಯಿತು ಅಂತ ಮೀನಾ ತೋರಿಸ್ತಾರೆ. ಅದ್ರ ಮೂಲಕ ನಾನು ನಮ್ಮ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ನಮ್ಮ ಈ ದಿನದ ವ್ಲಾಗ್ನ. Bye friends.
ನೋಡಿ ಫ್ರೆಂಡ್ಸ್, ನಾವು ರಶ್ಮಿಯವ್ರ ಮನೆಯಿಂದ ಕುಶಾಂಕರ್ ಮನೆಗೆ ಬಂದ್ವಿ. ಈಗ ಕುಶಾಂಕು ಏನೋ ತಂದಿರೋ ಆಟದ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ.
ನಾನು ಬಂದ ತಕ್ಷಣ ಬಳೆಗಳು ತಂದವನ್ನೆಲ್ಲ ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಮತ್ತೆ ಬಳೆ ಒಡೆದೋಗ್ಬಿಟ್ರೆ ಕಷ್ಟ. ಅವ್ರ ಮಮ್ಮಿ ಇನ್ನೂ ಫ್ರೆಶ್ ಆಗಿಲ್ಲ, ಇನ್ನೂ ಈಗ ಬಂದು ಇನ್ನೂ ಡ್ರೆಸ್ ಬಿಚ್ಚಕ್ಕೆ ಇನ್ನೂ ಈಗ ನೋಡ್ತಾ ಇದ್ದಾರೆ. ನಮ್ಮ ಏನು ಅಡುಗೆ ಮಾಡಬೇಕೇನೋ, ಚಿತ್ರಾನ್ನದ್ದು ಗೊಜ್ಜು ಸ್ವಲ್ಪ ಐತೆ ಬೆಳಗ್ಗೆದು, ರಾತ್ರಿದು ಬೇಳೆ ಸಾಂಬಾರು ಐತೆ. ಈಗ ಅದಕ್ಕೆ ಸ್ವಲ್ಪ ಅನ್ನ ಮಾಡಿಬಿಡ್ತೀವಿ, ಯಾಕಂದರೆ ತಲೆ ನೋವು ಬಂದಿತ್ತು, ಸುಮ್ಮನೆ ಮಾಡೋಕ್ಕಾಗೋದಿಲ್ಲ, ಎಲ್ಲರಿಗೂ ಸಾಕಾಗಿತ್ತಾ. ಬೆಳಗ್ಗೆ ಎದ್ದು ಬೇಗ ಏನಾದ್ರು ತಿಂಡಿ ಮಾಡಬೇಕು. ಈಗ ಇರೋದಕ್ಕೆ ಮಾಡೋಣ ಅಂತ ಇದ್ದೀನಿ, ಇನ್ನು ಇವ್ರು ಏನಂತಾರೋ ಗೊತ್ತಿಲ್ಲ. ಬನ್ನಿ ಬಳೆ ನೋಡಿ ಫ್ರೆಂಡ್ಸ್, ನಾನು ಬಂದ ತಕ್ಷಣ ಬಳೆ ಎಲ್ಲ ಜೋಡಿಸಿಟ್ಟೆ. ಇದೀಗ ನಾನು ದಾವಣಗೆರೆಯಿಂದ ನನಗೆ ತಂದಿದ್ದು. ಇದು ಅಷ್ಟೇ, ಗ್ರೀನು ಅಷ್ಟೇ ನನಗೆ ತಗೊಂಡು ಬಂದೆ. ಇದು ಕುಶಾಂಕರ್ ಮಮ್ಮಿಗೆ ತಗೊಂಡು ಬಂದೆ. ಇವು ಇದರಲ್ಲಿ ಇವು ಇದ್ರ ಸೆಟ್ಟೇನೆ, ಅಂದರೆ ಇಡೋಕ್ಕೆ ಜಾಗ ಇಲ್ಲ, ಬೇರೆ ಕಡೆ ಇಡಬೇಕು. ಇವೆಲ್ಲ ಹಳೆ ವೇಸ್ಟ್ ಬಳೆ, ಅದಕ್ಕೆ ಇವು ಸ್ವಲ್ಪ ಚೆನ್ನಾಗಿದ್ದಾವೆ. ಇವು ಕುಶಾಂಕರ್ ಮಮ್ಮಿ ಯಾವಾಗಾರ ಡೈಲಿ ಯೂಸಿಗೆ ಹಾಕೊಳ್ತಾರೆ ಅಂತ. ಇವು ಸ್ವಲ್ಪ ಎಲ್ಲ ನಿರ್ಮಲನ ಮದುವೆಗೆ ರಶ್ಮಿಯರು ಎಲ್ರಿಗೂ ತಗೊಂಡಿದ್ದ ಬಳೆ ಇವು. ಎಲ್ಲ ಎತ್ತಿಟ್ಟೆ.